ನಮಸ್ಕಾರ ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಗೆದ್ದೆ ಅನ್ನುವ ಅಹಂಕಾರದಲ್ಲಿದ್ದ ಅಖಿಲೇಶ್ ಯಾದವ್ರಿಗೆ ಅದೇ ಕ್ಷೇತ್ರದಲ್ಲಿ ಮತ್ತೆ ಗೆಲ್ಲುವ ಮೂಲಕ ಯೋಗಿ ತಿರುಗೇಟು ಕೊಟ್ಟಿದ್ದೇಗೆ? ಯಾವ ವ್ಯಕ್ತಿಯನ್ನ ಅಯೋಧ್ಯೆಯ ಮಹಾರಾಜ ಅಂತ ಪ್ರೊಜೆಕ್ಟ್ ಮಾಡಿ ಟ್ರೋಫಿಯ ರೀತಿನಲ್ಲಿ ಎತ್ತಿಕೊಂಡು ಓಡಾಡ್ತಾ ಇದ್ರು ಅಖಿಲೇಶ್ ಯಾದವ್ರು, ಅದೇ ವ್ಯಕ್ತಿಯನ್ನ ಯೋಗಿಜಿಯವರು ಸೋಲ್ಸಿರೋದು 60,710 ಮತಗಳ ಅಂತರದಲ್ಲಿ ಹೀನಾಯವಾಗಿ ಸೋಲ್ಸಿದ್ದಾರೆ ನೋಡಿ. ಸಮಾಜವಾದಿ ಪಕ್ಷದ ಅಭ್ಯರ್ಥಿಯ ಸೋಲಿಗೆ ಶ್ರೀರಾಮನನ್ನ ಅವಮಾನಿಸಿದ್ದೇ ಕಾರಣವಾಯ್ತಾ? ಯೋಗಿ ಮೋದಿ ರಾಮ ಮಂದಿರ ಕಟ್ಟಿದ್ದ ಅಯೋಧ್ಯೆಯಲ್ಲೇ ಬಿಜೆಪಿನ ಸೋಲಿಸಿ ಬಿಟ್ವಿ ಅನ್ನುವ ಅತಿಯಾದ ಆತ್ಮವಿಶ್ವಾಸ ಸಮಾಜವಾದಿ ಪಕ್ಷದ ಈ ಹೀನಾಯ ಸೋಲಿಗೆ ಕಾರಣ ಆಯ್ತಾ? ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಲ್ಲೇ ಯೋಗಿ ಕಮಾಲ್ ಮಾಡಿದ್ದೇಗೆ? ಸಂಬಾಲ್ನಲ್ಲಿ ಸಮಾಜವಾದಿ ಪಕ್ಷ ಮಾಡಿದ ಹಿಂದೂ ವಿರೋಧಿ ನೀತಿ, ಕುಂಭದ ಬಗ್ಗೆ ಸಮಾಜವಾದಿ ಪಕ್ಷ ಮಾಡಿದ ಹಿಂದೂ ವಿರೋಧ ನೀತಿ, ಇಲ್ಲದ ಅಪಪ್ರಚಾರ, ಇವೆಲ್ಲವೂ ಈಗ ಅಖಿಲೇಶ್ ಯಾದವ್ರ ಸೋಲಿಗೆ ಕಾರಣಗಳ? ಏನಿ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಮಿಲ್ಕಿಪುರ ಎನ್ನುವ ವಿಧಾನಸಭೆಗೆ ಉಪಚುನಾವಣೆ ಆಯಿತು. ಅಲ್ಲಿ ಈ ಹಿಂದೆ ಎಸ್ಪಿಯ ಅವಧೇಶ್ ಪ್ರಸಾದ್ MLA ಆಗಿದ್ರು. ಅವರು ಫೈಜಾಬಾದ್ ಸಂಸದರಾದ ನಂತರ ಆ ಕ್ಷೇತ್ರ ಖಾಲಿ ಇತ್ತು. ಅವಧೇಶ್ ಪ್ರಸಾದ್ ಸಮಾಜವಾದಿ ಪಕ್ಷದವರು. ಅವರ ವಿಜಯವನ್ನ ಸಮಾಜವಾದಿ ಪಕ್ಷ ಯಾವ ರೀತಿ ಸೆಲೆಬ್ರೇಟ್ ಮಾಡಿತ್ತು ಗೊತ್ತಾ? ಮೋದಿ ಮತ್ತು ಯೋಗಿ ರಾಮ ಮಂದಿರ ನಿರ್ಮಾಣ ಮಾಡಿದ ಅಯೋಧ್ಯೆಯಲ್ಲೇ ಗೆದ್ಬಿಟ್ವಿ, ಬಿಜೆಪಿನ ಸೋಲಿಸ್ಬಿಟ್ವಿ ಅಂತ ಟ್ರೋಫಿ ರೀತಿ ಮೆರವಣಿಗೆನಲ್ಲಿ ಈ ವ್ಯಕ್ತಿನ ಸಂಸತ್ತಿಗೆ ಕರ್ಕೊಂಡು ಬಂದು ಅಖಿಲೇಶ್ ಯಾದವ್ ಅವರು ಸಂಸತ್ತಿನಲ್ಲಿ ಇವರನ್ನ ತಮ್ಮ ಪಕ್ಕದಲ್ಲೇ ಕೂರಿಸಿಕೊಂಡು ಆಗಾಗ ಬಿಜೆಪಿಗೆ ತೋರಿಸಿ ಚುಚ್ತಾ ಇದ್ರು. ಯಾವ ಅಯೋಧ್ಯೆನಲ್ಲಿ BJP ಭದ್ರವಾಗಿದೆ ಅಂತ ಅಂದುಕೊಂಡಿತ್ತು, ಅದೇ ಅಯೋಧ್ಯೆನಲ್ಲಿ ಸೋಲಿಸ್ಬಿಟ್ವಿ ಅಂತ ತಮ್ಮ ಬೆನ್ನು ತಾವೇ ತಟ್ಕೊಳ್ತಾ ಇದ್ರು ಅಖಿಲೇಶ್ ಯಾದವ್. ಇನ್ನೂ ಒಂದೆಜ್ಜೆ ಮುಂದೆ ಹೋಗಿ ಅಯೋಧ್ಯೆಯ ಮಹಾರಾಜ್ ಅಂತ ಅವಧೇಶ್ ಪ್ರಸಾದ್ ಅವರನ್ನ ಘೋಷಣೆ ಮಾಡಿದ್ರು. ಯೋಗಿ ಅವರು ಸಮಯಕ್ಕಾಗಿ ಕಾಯ್ತಾ ಇದ್ರು. ಉತ್ತರ ಪ್ರದೇಶದಲ್ಲಿ ಉಪಚುನಾವಣೆಗಳು ಬಂತು, ಅದರಲ್ಲಿ ಮಿಲ್ಕಿಪುರನು ಒಂದು. ಸಹಜವಾಗಿ ಉಪಚುನಾವಣೆಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ, ಆದ್ರೆ ಮಿಲ್ಕಿಪುರದಲ್ಲಿ ಹೆಚ್ಚಾಗಿತ್ತು. ಆಗ್ಲೇ ಸೋಲಿನ ಭಯ ಶುರುವಾಗಿತ್ತು ಸಮಾಜವಾದಿ ಪಕ್ಷಕ್ಕೆ. ಅಖಿಲೇಶ್ ಯಾದವ್ ಅವರ ಅಹಂಕಾರನೇ ಮಿಲ್ಕಿಪುರದಲ್ಲಿ ಹೀನಾಯ ಸೋಲಿಗೆ ಕಾರಣ ಆಗಿತ್ತು. 37 MP ಕ್ಷೇತ್ರಗಳನ್ನು ಗೆದ್ದಿದ್ರು ಫೈಜಾಬಾದ್ MP ಕ್ಷೇತ್ರನ ತೋರಿಸಿ ಅಯೋಧ್ಯೆನಲ್ಲೇ ಬಿಜೆಪಿನ ಸೋಲಿಸ್ಬಿಟ್ವಿ ಅಂತ ಪದೇ ಪದೇ ದುಷ್ಪ್ರಚಾರ ಮಾಡ್ತಾ ಇದ್ರು. ಇದ್ಯಾವುದೋ ಅಯೋಧ್ಯೆ ಜನಕ್ಕೆ ಹಿಡಿಸ್ಲಿಲ್ಲ. ಇವ್ರು ಏನ್ ಮಾಡಿದ್ರು? ಶ್ರೀರಾಮ ಮತ್ತು ಅಯೋಧ್ಯೆಗೆ ಅವಮಾನ ಮಾಡೋದಕ್ಕೆ ಶುರು ಮಾಡಿದ್ರು. ಅದರ ಪರಿಣಾಮ ಏನಾಯ್ತು? ಮಿಲ್ಕಿಪುರದ ಜನ ಈಗ ಸ್ಪಷ್ಟ ಸಂದೇಶ ಕೊಟ್ರು, ಆಕಾಶದಲ್ಲಿ ಹಾರಾಡ್ಬೇಡಿ, ನೀವು ಇರ್ಬೇಕಾದದ್ದು ನೆಲದ ಮೇಲೆ ಅಂತ. ಮಿಲ್ಕಿಪುರದಲ್ಲಿ ಅವಧೇಶ್ ಪಾಸಿ ಯಾವ ರೀತಿ ಬಿಕ್ಕಿ ಬಿಕ್ಕಿ ಅಳೋ ನಾಟಕ ಮಾಡಿದ್ರು ನೀವೆಲ್ಲ ನೋಡಿರಬಹುದು. ಈ ಅವಧೇಶ್ ಪಾಸಿನ ಅಯೋಧ್ಯೆಯ ಮಹಾರಾಜ ಅಂತ ಘೋಷಣೆ ಮಾಡಿದ್ರು. ಅಂದ್ರೆ ಇವರು ಏನನ್ನ ಹೇಳೋದಕ್ಕೆ ಹೊರಟಿದ್ರು? ಅಯೋಧ್ಯೆಯಲ್ಲಿ ಮಹಾರಾಜ ಪ್ರಭು ಶ್ರೀರಾಮನಿಗಿಂತ ನಾವೇ ದೊಡ್ಡವರು, ನಮ್ಮ ಪಕ್ಷನೇ ದೊಡ್ಡದು ಅನ್ನುವ ರೀತಿನಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದ್ರು ನೋಡಿ. ಅದೇ ಅಯೋಧ್ಯೆಯಲ್ಲಿ ಈಗ ಅವಧೇಶ್ ಪ್ರಸಾದ್ ಅವರ ಮಗ 60,710 ಮತಗಳ ಅಂತರದಲ್ಲಿ BJP ಅಭ್ಯರ್ಥಿಯ ವಿರುದ್ಧ ಹೀನಾಯವಾಗಿ ಸೋತಿದ್ದಾರೆ. ಮುಸ್ಲಿಂ ಯಾದವ್ ಸಮೀಕರಣ ಮಾಡಿ PDA ಮಾಡಿ ಗೆದ್ದು ಬಿಡ್ತೀನಿ ಅಂತ ಹೊರಟಿದ್ರು ಅಖಿಲೇಶ್ ಯಾದವ್.
ಆದ್ರೆ ಅದೇ ಉಲ್ಟಾ ಹೊಡೆದಿತ್ತು. ಯೋಗಿ ಅವರ ನಾಗಾಲೋಟ ಇಲ್ಲಿಗೆ ನಿಂತಿಲ್ಲ. ಮೊನ್ನೆ ಮಹಾರಾಷ್ಟ್ರದೊಂದಿಗೆ ಒಟ್ಟು 9 ಸ್ಥಾನಗಳಿಗೆ ಉಪಚುನಾವಣೆ ನಡೆದಿತ್ತು ಉತ್ತರ ಪ್ರದೇಶದಲ್ಲಿ. ಅದರಲ್ಲಿ 7 ಸ್ಥಾನಗಳನ್ನ ಗೆದ್ದಿದ್ರು. 6 ಕ್ಷೇತ್ರಗಳನ್ನ ಅಖಿಲೇಶ್ ಯಾದವ್ ಅವರ ಕೈಯಿಂದ ಕಿತ್ತುಕೊಂಡಿದ್ರು. ಅಖಿಲೇಶ್ ಯಾದವ್ MP ಆಗೋದಕ್ಕೂ ಮುಂಚೆ ಕರ್ನೌಲ್ನ MLA ಆಗಿದ್ರು. ಕರ್ನೌಲ್ನಲ್ಲಿ ಸುಮಾರು 70,000 ಮತಗಳ ಅಂತರದಲ್ಲಿ ಗೆದ್ದಿದ್ರು. ಕರ್ನೌಲ್ ಒಂದು ಮುಸ್ಲಿಂ ಬಾಹುಳ ಕ್ಷೇತ್ರ. ಅದೇ ಕರ್ನೌಲ್ಗೆ ಮೊನ್ನೆ ಆದ ಉಪಚುನಾವಣೆಯಲ್ಲಿ ಅಖಿಲೇಶ್ ಯಾದವ್ ಅವರ ಪಕ್ಷ ಗೆದ್ದಿತ್ತು. ಆದ್ರೆ ಅಂತರ ಎಷ್ಟಿತ್ತು ಗೊತ್ತಾ? ಕೇವಲ 20,000 ಕಿಳಿದಿತ್ತು. 50,000 ಮತಗಳ ಕೋತ ಆಗಿತ್ತು. ಮುಸ್ಲಿಂ ಮತ್ತು ಯಾದವ್ ವೋಟ್ ಪ್ರಮಾಣ ಜಾಸ್ತಿ ಇದ್ರೂನು ಈ ಕ್ಷೇತ್ರದಲ್ಲಿ ಅಂತರ ಕೇವಲ 20,000 ಕಿಳಿದಿತ್ತು. ಆಗ್ಲೇ ಬುದ್ಧಿ ಕಲಿಬೋದಾಗಿತ್ತು ಅಖಿಲೇಶ್ ಯಾದವ್, ಆದ್ರೆ ಕಲೀಲಿಲ್ಲ. ಇನ್ನು ಒಂದಿದೆ ಎಕ್ಸಾಂಪಲ್, ನಾನೇ ವರದಿ ಮಾಡಿದ್ದೆ, ಕುಂದರ್ಕಿ. ಇದು ಮುಸ್ಲಿಂ ಬಾಹುಳ್ಯ ಕ್ಷೇತ್ರ, 64% ಮುಸಲ್ಮಾನರಿದ್ದಾರೆ. ಇಲ್ಲಿ BJP ಗೆದ್ದಿತ್ತು. ಇದು ಕಲ್ಪನೆಗೂ ನಿಲುಕದ ರಿಸಲ್ಟ್ ಆಗಿತ್ತು. ಆಗ್ಲೇ ಅಖಿಲೇಶ್ ಯಾದವ್ ಪಾಠ ಕಲಿಬೋದಾಗಿತ್ತು, ಆದ್ರೂ ಕಲೀಲಿಲ್ಲ. ಬರೀ PDA, ಮುಸಲ್ಮಾನರು, ಯಾದವರು, ಪಿಚಡೆ, ದಲಿತ್, ಅಲ್ಪಸಂಖ್ಯಾತ ಅಂತೇಳಿ ಜಾತಿ ಜಾತಿಗಳಲ್ಲಿ ಒಡೆದು ಪಾಲಿಟಿಕ್ಸ್ ಮಾಡೋ ಅಖಿಲೇಶ್ ಯಾದವ್ರಿಗೆ ಇದ್ಯಾವುದು ಅರ್ಥ ಆಗಲ್ಲ ಬಿಡಿ. ಕರ್ನಲ್ನಲ್ಲಿ ಗೆದ್ದು ಸೋತಂಗಾಗಿತ್ತು. ಮುಸ್ಲಿಂ ಬಾಹುಳ್ಯ ಕ್ಷೇತ್ರ ಕುಂದರ್ಕಿನ ಕಳ್ಕೊಂಡಾಗಿತ್ತು. ಈಗ ಮಿಲ್ಕಿಪುರದಲ್ಲೂ ಸಹ ಹೀನಾಯ ಸೋಲು. ಆದ್ರೂ ಪಾಠ ಕಲೀಲಿಲ್ಲ. ಸಂಬಾಲ್ನಲ್ಲಿ ಕಾಂಡ ಮಾಡಿದ್ರು. ಹಿಂದೂಗಳ ವಿರುದ್ಧ ಮುಸ್ಲಿಂರ ಪರ ನಿಂತ್ರು. ಕುಂಭದ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರ ಮಾಡಿದ್ರು. ಹೇಗಾದ್ರೂ ಮಾಡಿ ಕುಂಭಕ್ಕೆ ಹೋಗೋ ಜನರನ್ನ ತಡಿಬೇಕು ಅನ್ನುವ ದುರುದ್ದೇಶ ಇತ್ತ ಯೋಗಿ? ಕೊನೆ ಕೊನೆಗೆ ಅಖಿಲೇಶ್ ಯಾದವ್ರನ್ನ ಯಾವ ಪರಿಸ್ಥಿತಿಗೆ ತಂದ್ರು ಕುಂದರ್ಕಿನಲ್ಲಿ ಅಂದ್ರೆ, ಪತಿ ಪತ್ನಿ ಸಮೇತ ಅಖಿಲೇಶ್ ಯಾದವ್ ಮತ್ತು ಡಿಂಪಲ್ ಯಾದವ್ ಈ ಇಬ್ಬರು ಕುಂದರ್ಕಿಗೆ ಹೋಗಿ ಠಿಕಾಣೆ ಹೂಡುವ ಪರಿಸ್ಥಿತಿ ಬಂತು. ಆದ್ರೂ ಹೀನಾಯ ಸೋಲಾಯ್ತು. ಪೂರ್ತಿ ಅಲ್ಪಸಂಖ್ಯಾತರು ಮತ್ತು ಯಾದವ್ ಪರಿವಾರ ಕುಂದರ್ಕಿನಲ್ಲಿ ಅಖಿಲೇಶ್ ಯಾದವ್ ಪರ ನಿಂತ್ರು. 60,000ಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಯೋಗಿ ಗೆದ್ರು. ಜನರಿಗೆ ಸ್ಪಷ್ಟವಾಗಿ ಹೋಯ್ತು ಇವರು ಮಾಡೋದು ಬರೀ ನಾಟಕ ಅಂತ. ಯಾವಾಗ ಅವಧೇಶ್ ಪ್ರಸಾದ್ ಅವರು ಮೀಡಿಯಾ ಮುಂದೆ ಕಣ್ಣಲ್ಲಿ ನೀರು ಇಲ್ದೇ ಇದ್ರು ಬಿಕ್ಕಿ ಬಿಕ್ಕಿ ಅಳುವ ನಾಟಕ ಮಾಡಿದ್ರು, ಒಬ್ಬ ದಲಿತ ಹೆಣ್ಣು ಮಗಳ ಸಾವನ್ನು ಮುಂದಿಟ್ಟುಕೊಂಡು ರಾಜಕೀಯ ಮಾಡಿದ್ರು, ಆಗಲೇ ಮಿಲ್ಕಿಪುರದ ಜನಕ್ಕೆ ಅರ್ಥ ಆಗಿ ಹೋಗಿತ್ತು ಇವರ ಊಸುರುವಳ್ಳಿ ನೀತಿ, ಸಮಯಕ್ಕೆ ತಕ್ಕಂಗೆ ಬಣ್ಣ ಬದಲಾಯಿಸೋರು ಇವರು ಅಂತ. ಆಗ್ಲೇ ಹೇಳಿದ್ರು ಯೋಗಿ, ಇದೆಲ್ಲ ಬಂದ್ ಮಾಡಿ, ಈ ಯಾವ ನಾಟಕನೂ ವರ್ಕೌಟ್ ಆಗಲ್ಲ ಅಂತ. ಪ್ರತಿ ಮಾತಲ್ಲೂ ಹಿಂದೂಗಳನ್ನ ವಿರೋಧ ಮಾಡ್ಕೊಂಡೇ ಬಂದ್ರು. ಅಯೋಧ್ಯೆ ಕಾ ರಾಜ ಅವಧೇಶ್ ಜಿ ಅಂದ್ರು ಅಖಿಲೇಶ್ ಯಾದವ್. ಹಂಗಾದ ಮೇಲೆ ಅಯೋಧ್ಯೆಯ ಪ್ರಭು ಶ್ರೀರಾಮನಿಗೆ ಸ್ಥಾನ ಇಲ್ದಂತಾಯ್ತಲ್ಲ. ಅಯೋಧ್ಯೆ ಕಾ ರಾಜ ಅವಧೇಶ್ ಜಿ ಆದ್ಮೇಲೆ ಇದೇ ಅವಧೇಶ್ ಪ್ರಸಾದ್ರು ಎಲೆಕ್ಷನ್ ಟೈಮ್ ಅಲ್ಲಿ ಶ್ರೀರಾಮನ ಕೃಪೆ ಬೇಕು ನನಗೆ ಅಂತ ಕೇಳಿದ್ಯಾಕೆ? ಅಂದ್ರೆ ಇವರ ಹಿಂದೂಗಳ ಮೇಲಿನ ಪ್ರೇಮ ಬರೀ ತೋರಿಕೆಗೋಸ್ಕರ.
ಮಿಲ್ಕಿಪುರದ ಜನಕ್ಕೆ ಇದು ಅರ್ಥ ಆಗಿ ಹೋಗಿತ್ತು. ಹ್ಯೂಜ್ ಮಾರ್ಜಿನ್ ನಲ್ಲಿ ಸಮಾಜವಾದಿ ಪಕ್ಷನ ಹೀನಾಯವಾಗಿ ಸೋಲ್ಸಿದ್ರು. 37 ಎಂಪಿಗಳನ್ನ ಗೆದ್ಬಿಟ್ಟೆ ಅಂತೇಳಿ ಆಕಾಶದಲ್ಲಿ ತೇಲಾಡ್ತಾ ಇದ್ರು ಅಖಿಲೇಶ್ ಯಾದವ್ ಅವರು. ಯಾವಾಗ ಕರ್ನೂಲ್ನಲ್ಲಿ ಮಾರ್ಜಿನ್ ಕಡಿಮೆ ಆಯ್ತೋ ಆಗ್ಲೇ ದೊಡ್ಡ ಮರ್ಮಾಘಾತ ಕೊಟ್ಟಿದ್ರು ಯೋಗಿ ಅಖಿಲೇಶ್ ಯಾದವ್ಗೆ. ಮುಸ್ಲಿಂ ಬಾಹುಳ್ಯ ಕ್ಷೇತ್ರ ಕುಂದರ್ಕಿನಲ್ಲಿ ಸಮಾಜವಾದಿ ಪಕ್ಷ ಸೋತಾಗ ಅಕ್ಷರಶಃ ಕನಲಿ ಕಂಗಾಲಾಗಿ ಹೋದ್ರು ಅಖಿಲೇಶ್ ಯಾದವ್. ಈಗ ಮಿಲ್ಕಿಪುರನು ಕೈ ಕೊಟ್ಟಾಗಿದೆ. ನಿಮಗೆ ನೆನಪಿರ್ಲಿ, ಈ ಮಿಲ್ಕಿಪುರದಲ್ಲಿ ಸುಮಾರು 30,000ದಷ್ಟು ಮುಸ್ಲಿಂ ಮತದಾರರಿದ್ದಾರೆ, 65,000ದಷ್ಟು ಯಾದವ್ ಮತದಾರರಿದ್ದಾರೆ, 60,000ದಷ್ಟು ಪಾಸಿ ಸಮುದಾಯದವರಿದ್ದಾರೆ. ಇಷ್ಟೆಲ್ಲ ಇದ್ರೂ ಯೋಗಿ 60,000 ಲೀಡ್ ನಲ್ಲಿ ಗೆದ್ದಿದ್ದಾರೆ. ರಾಮದ್ರೋಹಿಗಳಿಗಾದ ಸ್ಪಷ್ಟ ಹಿನ್ನಡೆ ಇದು. ಎಲ್ಲಿಯವರೆಗೂ ರಾವಣನ ರೀತಿಯ ರಾಜಕಾರಣ ಮಾಡುವ ಇಂತಹ ರಾಜಕಾರಣಿಗಳಿರ್ತಾರೋ ಅಲ್ಲಿಯವರೆಗೂ ಯೋಗಿಯವರಂತವರು ಇರ್ತಾರೆ. 2024ರ ಲೋಕಸಭಾ ಚುನಾವಣೆಯಲ್ಲಿ 303ರಿಂದ BJP 240ಕ್ಕೆ ಇಳಿದಾಗ ವಿಶ್ವವನ್ನೇ ಗೆದ್ದ ರೀತಿ ಸಂಭ್ರಮಾಚರಣೆ ಮಾಡಿತ್ತು ಕಾಂಗ್ರೆಸ್. ಅವ್ರು ಗೆದ್ದಿದ್ದಾದ್ರೂ ಎಷ್ಟು ಸೀಟು? 99. ಕಾಂಗ್ರೆಸ್ನ IT ಸೆಲ್ನ ಪ್ರಮುಖರು ಸುಪ್ರಿಯಾ ಶ್ರೀನೇತ್ ಮಾಡಿದ್ದ ಸೆಲೆಬ್ರೇಷನ್ ನೀವು ನೋಡಿರಬಹುದು. ಇಷ್ಟೆಲ್ಲ ಮಾಡಿದ್ರು ಮೋದಿನ ಮತ್ತೆ ಅಧಿಕಾರದ ಗದ್ದುಗೆಯಿಂದ ದೂರ ಇಡೋದಕ್ಕೆ ಸಾಧ್ಯ ಆಯ್ತಾ? ಇಲ್ಲ. 240ಕ್ಕೂ 99ಕ್ಕೂ ಡಿಫ್ರೆನ್ಸೇ ಗೊತ್ತಿಲ್ಲದೆ ಇರೋರು ಚುನಾವಣೆ ಗೆದ್ದು ಬಿಡ್ತಾರಂತೆ. ಇದು ಗ್ರಾಂಡ್ ಓಲ್ಡ್ ಪಾರ್ಟಿ ಕಾಂಗ್ರೆಸ್ನ ದುಸ್ಥಿತಿ. 240 ಸಂಖ್ಯೆ 99ಕ್ಕಿಂತ ದೊಡ್ಡದಲ್ಲ ಅಂತ ಗೊತ್ತಿದ್ರು ಮೋದಿಯ ಆತ್ಮವಿಶ್ವಾಸನ ಚೂರು ಚೂರು ಮಾಡ್ಬಿಟ್ಟೆ, ಮೋದಿಯವರ ಸೈಕಾಲಜಿನ ಇಂಬ್ಯಾಲೆನ್ಸ್ ಮಾಡ್ಬಿಟ್ಟೆ ಅಂತೆಲ್ಲ ಹೇಳಿಕೊಂಡು ಓಡಾಡ್ತಾ ಇದ್ರು ರಾಹುಲ್ ಗಾಂಧಿ. ಕೇವಲ 6 ತಿಂಗಳ ಅಂತರದಲ್ಲಿ ಅದೇ ರಾಹುಲ್ ಗಾಂಧಿ ಅವರ ಆತ್ಮವಿಶ್ವಾಸನ ಹರಿಯಾಣದಲ್ಲಿ, ನಂತರ ಮಹಾರಾಷ್ಟ್ರದಲ್ಲಿ, ಈಗ ದಿಲ್ಲಿನಲ್ಲಿ ಜನನೇ ಚೂರು ಚೂರು ಮಾಡಿದ್ದಾರೆ. 37 ಸೀಟ್ಗಳನ್ನ ಯುಪಿನಲ್ಲಿ ಗೆದ್ಬಿಟ್ಟೆ, ದೊಡ್ಡ ಸಾಧನೆ ಮಾಡ್ಬಿಟ್ಟೆ ಅನ್ನುವ ಅಹಂಕಾರ ನೆತ್ತಿಗೇರಿತ್ತು ಅಖಿಲೇಶ್ ಯಾದವ್ ಅವರಿಗೆ. ಈಗ ರಾಮ ಭಕ್ತರು ಪಾಠ ಕಲಿಸಿದ್ದಾರೆ. ಹಿಂದೂಗಳನ್ನ ಅವಮಾನ ಮಾಡೋದಕ್ಕೆ ಶುರು ಮಾಡಿದ್ರು. PDA, ಪಿಚ್ಡೆ, ದಲಿತ್ ಮತ್ತು ಅಲ್ಪಸಂಖ್ಯಾತರು, ಈ ಮೂರೇ ಸಾಕು ನನಗೆ ಉತ್ತರ ಪ್ರದೇಶದಲ್ಲಿ ಗೆಲ್ಲೋದಿಕ್ಕೆ ಅನ್ನುವ ಭ್ರಮೆನಲ್ಲಿದ್ರು. ಯೋಗಿ ಆದಿತ್ಯನಾಥ್ ಅವರು 2024ರ MP election ನಂತರ BJPಯ ಕಾರ್ಯಕಾರಿಣಿ ಸಭೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಡೆಲ್ಲಿಗೆ ಬಂದಿದ್ರು. ಆಗ ನೀವು ಅವರ ಮುಖಚರ್ಯೆ ನೋಡಿದ್ರೆ ಗೊತ್ತಾಗ್ತಾ ಇತ್ತು, ಸಾಕಷ್ಟು ಕುಗ್ಗಿ ಹೋಗಿರುವ ರೀತಿ ಕಾಣ್ತಾ ಇದ್ರು. ಆದ್ರೆ ತಮ್ಮ ಮನಸ್ಸಿನಲ್ಲಿ ಅವಾಗ್ಲೇ ಶಪಥ ಮಾಡಿದ್ರು, ಇವರಿಗೆಲ್ಲ ತಕ್ಕ ಪಾಠ ಕಲಿಸ್ತೀನಿ ಅಂತ. ಈಗ ಒಬ್ಬೊಬ್ಬರನ್ನಾಗಿ ಆರಿಸಿ ಆರಿಸಿ ಹಿಸಾಬ್ ಕಿತಾಬ್ ಚುಕ್ತಾ ಮಾಡ್ತಾ ಇದ್ದಾರೆ. ಯಾರೆಲ್ಲ ಹಿಂದೂಗಳನ್ನ ವಿರೋಧ ಮಾಡಿ, ಸನಾತನ ಧರ್ಮನ ವಿರೋಧ ಮಾಡಿ ಗೆದ್ದು ಬಿಡ್ತೀವಿ ಅನ್ನುವ ಕನಸು ಕಾಣ್ತಾರೋ, ಮಿಲ್ಕಿಪುರ ಮತ್ತು ಕುಂದರ್ಕಿಯ ರಿಸಲ್ಟ್ ಲಿವಿಂಗ್ ಎಕ್ಸಾಂಪಲ್ಲು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.